ಗೊತ್ತುಂಟು ಅಷ್ಟೇ ಹೊರತು ಇವರಷ್ಟೆಲ್ಲ ಅಷ್ಟು ತಿಳಿಲಿಲ್ಲ, ಸ್ವಲ್ಪ ಪ್ರಯತ್ನ ಅಷ್ಟೇ
PhD ಮಾಡಿ.
ಉಂಟು. ವಾರಾಹಿ ಎಂಬಂತಹ ಹೆಸರಿನ ಬಗ್ಗೆ ಕನ್ಫ್ಯೂಷನಿಗೆ ಮೊದಲು ಒಂದು ನನಗೆ ಒಂದು ಉದಾಹರಣೆಗಾಗಿ ನಾನೊಂದು ಕೇಳ್ತೇನೆ. ನಿಮ್ಮಲ್ಲಿ ಯಾರಲ್ಲಾದರೂ ಮನೆಯಲ್ಲಿ ಪಂಜುರ್ಲಿ ಹೆಸರಿನ ಒಟ್ಟಿಗೆ ಬೇರೆ ಒಂದು ಹೆಸರಿರುವ ಪಂಜುರ್ಲಿ ಉಂಟಾ?
ಅದು 56, 54 ನಮ್ಮನೆ ಪಂಜುರ್ಲಿಗಳಿದೆ.
ಉಂಟಲ್ವಾ? ನಾನು ಅದು 54 ಎಲ್ಲಿಂದ ಬಂತು ಅಂತ ನಿಮ್ಮ ಹತ್ರ ಕೇಳಿದರೆ ನೀವೇನು ಉತ್ತರ ಕೊಡ್ಬೋದು ಅಂತ.
ಅಲ್ಲಲ್ಲ, ವಾರಾಹಿ
ಅಲ್ಲಲ್ಲ, ನನ್ನದೊಂದು ಸರ್, ನನ್ನದೊಂದು ರಿಕ್ವೆಸ್ಟ್,
ಅಲ್ಲಲ್ಲ, ನಾನು ಅಲ್ಲಲ್ಲ,
ನನ್ನದೊಂದು ರಿಕ್ವೆಸ್ಟ್ ಸರ್, ನಿಮ್ಮದಕ್ಕೆ ಉತ್ತರ ಕೊಡ್ತೇನೆ. ನಿಮ್ಮದಕ್ಕೆ ಉತ್ತರ ಕೊಡೋ ಮೊದಲು ವರ್ತೆ ಅಂತ ಪಂಜುರ್ಲಿ ಉಂಟು ಅಂತ ಹೇಳ್ತಾರೆ.
ಅಂತ ಹೇಳಿದ್ರೆ ಅದು ಕಲ್ಲುರ್ಟಿ ಅಂತೇನೆ.
1900 ಹೇಳ್ತೇನೆ
ಕಡೆ ಬಡಗಿನಲ್ಲಿ ಅದಕ್ಕೆ ವರ್ತೆ ಅಂತ ಹೇಳುದು, ನಮ್ಮಲ್ಲಿ ಕಲ್ಲುರ್ಟಿ ಅಂತ ಹೇಳುದು.
ಒಂದು ನಿಮಿಷ ಹೇಳ್ತೇನೆ. 1980ರಲ್ಲಿ ಕದ್ರಿ ದೇವಸ್ಥಾನದ ಬ್ರಹ್ಮಕಲಶದ ಆಮಂತ್ರಣ ಪತ್ರಿಕೆಯನ್ನು ನಿಮಗೆ ನಾವೀಗ ಕೊಡ್ತೇವೆ, ಒಂದು ನಿಮಿಷ ಕೊಡ್ತೇವೆ. ವಾರಾಹಿ ಪಂಜುರ್ಲಿ ಪ್ರತಿಷ್ಠೆ ಮೀನಾ ಲಗ್ನದಲ್ಲಿ ಅಂತ ಉಂಟು.
ಸರ್, ಅಲ್ಲಿ ಇದೆ ಅಂತ ಹೇಳಿ ಇಲ್ಲಿ ಮಾಡಿದ್ದ, ಅಲ್ಲಿ ಇದೆ ಅಂತ ಹೇಳಿ ಇಲ್ಲಿ
ಯಾವುದು? ನಾನು ಮಾಡಿದ್ದಲ್ಲ, 200 ವರ್ಷದ ಮೊದಲು ಮಾಡಿದ್ದನ್ನು ನಾನು ಹೇಗೆ ಹುಡುಕ್ಲಿ ಅಣ್ಣ? ನಿಮ್ಮ ಹತ್ರ ಒಂದು ಪ್ರಶ್ನೆ.
ಇನ್ನೂ ಒಂದು ಕ್ವಶನ್. ವರಾಹ ವಾರಾಹಿ ಎಂಬ ಪದದ ಅದು ಸಂಸ್ಕೃತಕ್ಕೆ ಹೋಗ್ತದೆ.
ಒಂದು ಸರ್,
ನಮ್ಮ ತುಳುವರಿಗೆ ಸಂಸ್ಕೃತ ಎಷ್ಟು ಗೊತ್ತುಂಟು. ಮತ್ತೊಂದು
ಅದು ಭಟ್ರ ಪಂಜುರ್ಲಿ ಸಂಸ್ಕೃತ ಮಾತನಾಡ್ತಿತ್ತ ಏನ ಸರ್, ನನಗೆ ಗೊತ್ತಿಲ್ಲ. ಅದು ಬ್ರಾಹ್ಮಣರದ್ದು ಪಂಜುರ್ಲಿ
ಆಡಿಯನ್ಸಿನ ಹೆಸರು ಸಪ್ತ ಮಾತೃಕೆಯಲ್ಲಿ ಒಬ್ಬಳು ಪಂಜುರ್ಲಿಗೆ ಹೇಗೆ ಬರ್ತದೆ ಅಂತ ನಂಗೆ
ಒಬ್ಬಳು ಸರ್. ಈ ಪ್ರಶ್ನೆಯನ್ನು ನಾವು ನಾಡ್ದು ಏಪ್ರಿಲ್ 21, 22ಕ್ಕೆ ನೇಮ ಮಾಡ್ತಿದ್ದೇವೆ. ನಿಮ್ಮ ನಂಬರನ್ನು ತಗೊಳ್ತೇವೆ, ನೀವು ದೈವದ ಹತ್ರವೇ ಕೇಳಬೇಕು.
ತಪ್ಪಾಗ್ತದಲ್ಲ.
ತಪ್ಪಲ್ಲ, ನಮಗೆ ಗೊತ್ತಿಲ್ಲ ಸರ್. ಹೆಸರು ಇಟ್ಟದ್ದು ನಾನಲ್ಲ, ನನ್ನ ಸಮಿತಿ ಅಲ್ಲ, ಇಲ್ಲಿರುವ ಯಾವ ವ್ಯಕ್ತಿಗಳು ಅಲ್ಲ. ಈ ಕ್ಷೇತ್ರಕ್ಕೆ ಬರುವಾಗಲೇ ಆ ಬೋರ್ಡ್ ಉಂಟು ವಾರಾಹಿ ಪಂಜುರ್ಲಿ.
ಕ್ಷೇತ್ರದ ಹಿಸ್ಟ್ರಿಯಲ್ಲಿ ಏನಾದ್ರು, ಚರಿತ್ರೆಯಲ್ಲಿ ಏನಾದ್ರು ಉಂಟಾ ಅಂತ
ಕ್ಷೇತ್ರದ ಹಿಸ್ಟ್ರಿಯಲ್ಲಿ ಉಂಟಾ?
ಚರಿತ್ರೆಯಲ್ಲಿ ಮೊದಲಿಂದ ಬ್ರಾಹ್ಮಣರು ನಂಬಿಕೊಂಡು ಬಂದ ವಾರಾಹಿ ಪಂಜುರ್ಲಿ ಅಂತ ಉಂಟು.
ಕೇಳ್ತಾ ಇದ್ದಾರೆ. ಒಂದು ಪ್ರಶ್ನೆ, ಗೊಂದಲಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಎಸ್,
ಇದು ಅವ್ರು ಕೇಳ್ತಾ ಇರೋದ್ರಿಂದ ಚರಿತ್ರೆಯಲ್ಲಿ ಏನಾದ್ರು
ಇಲ್ಲಿಯ ಚರಿತ್ರೆಯಲ್ಲಿ ಉಂಟು ಉಂಟು.
ಉಂಟಾ, ಅದ್ರ ಬಗ್ಗೆ ಏನಾದ್ರು
ಇಲ್ಲ, ಸ್ಪಷ್ಟೀಕರಣ ಅಲ್ಲ, ಇಲ್ಲಿಯ ಚರಿತ್ರೆಯ ಬಗ್ಗೆ ಕೇಳಿದಾಗ ಅದು ನಮ್ಮದು ವಾರಾಹಿ ಪಂಜುರ್ಲಿ ಅಂತ ಹೇಳಿದ್ರು ಅವರು ಅಷ್ಟೇ.
ಸರ್, ಈಗ ಇನ್ನೊಂದು ಪ್ರಶ್ನೆ, ಈಗ ಈ ರೀತಿಯ ಗೊಂದಲಗಳಿಗೆ ಕಾರಣ ಆಗುವುದು ಒಂದು, ಅದು ನೀವು ನಮ್ಮ ಚಿತ್ರೀಕರಣಗಳನ್ನು ನೀವು ತಡಿತೀರಾ ಅಂದ್ರೆ ನೀವು ಇಷ್ಟು ಮಾಡಿ ಹೋಗ್ತೀರಾ ಅಂತ ಯಾರೋ ಒಬ್ರು ಮತ್ತೆ ಅದನ್ನ ಮಾಡ್ತಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ.
ಎಸ್ ಸರ್,
ಮೊನ್ನೆ ಅಷ್ಟೇ ಎಣ್ಣೆ ಮುಗಿಯದ ನಂತರದ ಪ್ರಕ್ರಿಯೆಗಳು ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಆಗ್ತಾ ಇದೆ.
ಬಂದಿದೆ.
ಅಂದ್ರೆ ಅನೇಕ ಸಂದರ್ಭಗಳಿಂದ ಒಂದು ದೈವಾರಾಧನೆಯ ಕೆಲವೊಂದು ಸಂಘಟನೆಗಳನ್ನ ಕಟ್ಟಿಕೊಂಡು ಅವರು ಈ ರೀತಿ ದೈವಸ್ಥಾನಗಳಲ್ಲಿ ಚಿತ್ರೀಕರಣಗಳನ್ನು ನಿಷೇಧ ಮಾಡಬೇಕು, ಮಾಡಲೇಬಾರದು ಅನ್ನುವಂಥದ್ದನ್ನ ಮಾಡ್ತಾ ಇದ್ದಾರೆ. ಅದನ್ನು ಯಾಕೆ ಅಳವಡಿಸಿಕೊಳ್ಳುವಂಥದ್ದು ಆಗ್ತಾ ಇಲ್ಲ? ಈಗ ಮುತ್ತಾರರಲ್ಲಿ ಒಂದು ಕೊರಗಜ್ಜನ ದೇವಸ್ಥಾನ ಇದೆ, ಅಲ್ಲಿ ಇವತ್ತಿಗೂ ಕೂಡ ಅಲ್ಲಿ ಆರಾಧನಾ ಕ್ರಮಗಳು ಅಂತಲ್ಲ, ಅಲ್ಲಿ ದೇವಸ್ಥಾನವನ್ನೇ ಚಿತ್ರೀಕರಣ ಮಾಡ್ಲಿಕ್ಕೆ ಅವಕಾಶಗಳಿಲ್ಲ. ಯಾಕಂದ್ರೆ ಇದು ನಮಗ ನಮಗೆ ನೀವು ಅನ್ವಯಿಸಿದ್ರು ಕೂಡ ಅದನ್ನು ನಾವು ಒಪ್ಕೊಂಡು ಹೋಗ್ತೀವಿ. ಹಾಗಾಗಿ ಅದನ್ನು ಯಾಕೆ ಯಾವ ದೈವಸ್ಥಾನಗಳಲ್ಲಿ ಇದನ್ನು ಅಳವಡಿಸಿಕೊಳ್ಳುವ ಪ್ರಕ್ರಿಯೆ ಆಗ್ತಾ ಇಲ್ಲ?
ನೀವು ಹೇಳಿದಂಥ ವಿಚಾರದಲ್ಲಿ ನಾವು ಈ ನೇಮಕ್ಕೆ ಬೋರ್ಡ್ ಎಲ್ಲ ಮಾಡಿತ್ತು, ಚಿತ್ರೀಕರಣ ಮಾಡಬಾರ್ದು ಅಂತೇಳಿ ಎಲ್ಲ ವಿಷಯ ನಡೆದು ಹೋಗಿತ್ತು. ಆದರೆ TV ಮಾಧ್ಯಮದವರನ್ನು ತಡೆಯುವುದು ಹೇಗೆ? ನಮ್ಮದೇ ಕೆಲವು ಸ್ನೇಹಿತರು ಇರುವುದು. ಅಲ್ಲಲ್ಲ, ಒಂದು ನಿಮಿಷ ಹೇಳ್ತೇನೆ, ಒಂದು ನಿಮಿಷ, ನಾನು ಇದಕ್ಕೆ ಉತ್ತರ ಕೊಡ್ತೇನೆ.
ಅಲ್ಲ, ನೀವು ಅದನ್ನ ಹೇಳ್ತೀರಂತ ಟಿವಿ ಮಾಧ್ಯಮದವರನ್ನ ತಡೆಯುವುದಂತ ಈಗ ನಾವು ಏನ್ ಗೊತ್ತಾ, ಈಗ ಯಾರೋ ಒಬ್ಬ ಮೊಬೈಲ್ ಅಲ್ಲಿ ಮಾಡಿ
ತಡೆಯುವುದಲ್ಲ, ನೀವು ಅಲ್ಲ ಸರ್, ನನ್ನದೊಂದು ಉತ್ತರ, ನೀವು ಅದಕ್ಕೆ ಒಂದು ಉತ್ತರ ಕೊಟ್ಟು ಬಿಡ್ತೇನೆ. ಅದರ ಪ್ರಕ್ರಿಯೆಯಲ್ಲಿ ನಾವು ಮುಂದುವರಿಸ್ತೇವೆ, ಇಲ್ಲ ಹೇಳುವುದಿಲ್ಲ. ಈಗ ನಾವು ಅದನ್ನೇ ಮಾತನಾಡ್ತಾ ಇದ್ದೆವು. TV ಈಗ ನಮಗೆ ಇದು ಅಂತಲ್ಲ, ಬ್ರಹ್ಮಕಲಶದವರು ಸಹ ಹೇಳಿದರು, ಇದನ್ನೆಲ್ಲ ನಿಲ್ಲಿಸಿಬಿಟ್ರೆ ಲೈವು, ಫೋಟೋ, ಬ್ರಹ್ಮಕಲಶ, ನಾಗಮಂಡಲ, ಧರ್ಮನೇಮ ಎಲ್ಲದರಲ್ಲಿಯೂ ನಿಲ್ಲಿಸಿಬಿಟ್ರೆ ನಿಜವಾಗಿ ಯಾವುದೇ ರೀತಿಯ ಇರುವುದಿಲ್ಲ, ಎಲ್ಲ ಶಾಂತಿ ಆಗ್ತದೆ. ಆದರೆ ಕೆಲವೊಂದು ಸಲ ಎಂತ ಆಗ್ತದೆ ಹೇಳಿದರೆ, ಅವರು ಮಾಡ್ತಾರೆ, ಅವರು ನಿಲ್ಲಿಸ್ತಿಲ್ಲ, ಇವರು ನಿಲ್ಲಿಸ್ತಾರೆ ಎಂಬ ಗೊಂದಲಗಳು ಭಕ್ತರಲ್ಲಿ ಬರುವ ಕಾರಣ ಈಗ ಈ ವಿಚಾರ ಇಲ್ಲಿವರೆಗೆ ಬಂದಿರಲಿಲ್ಲ. ನಮ್ಮಲ್ಲಿ ಅಂಥ ಒಂದು ನಮ್ಮದೇ ಕೆಲವರು ಫೋಟೋ ತೆಗಿತಿದ್ರು ಬಿಟ್ಟರೆ ಅದರದ್ದು ಇರಲಿಲ್ಲ ಇಷ್ಟವರೆಗೆ. ವಿಡಿಯೋ ಅಂತೇಳಿ ಇಡೀ ದಿನ ಮಾಡ್ತಾ ಕೂತ್ಕೊಳ್ತಿರ್ಲಿಲ್ಲ.
ಸೋಷಿಯಲ್ ಮೀಡಿಯಾ ಆಕ್ಟಿವ್ ಆಗಿದೆ.
ಮಾಡ್ಬೋದು ಅಲ್ಲ, ನಿಮ್ಮ ಒಂದು ಸಲಹೆಯನ್ನು ಖಂಡಿತವಾಗಿ ಆಡಳಿತ ಮಂಡಳಿಯವರ ಹತ್ರ ನಾವು ಏನು ಕೂತು ಮಾತನಾಡ್ಬೋದು. ಇನ್ನು ಮುಂದಿನ ಕಾಲದಲ್ಲಿ ಇಲ್ಲಿ ಅಂತಲ್ಲ, ಎಲ್ಲ ಕಡೆಯಲ್ಲಿ TV ಮಾಧ್ಯಮ ಲೈವ್ ಕೊಡೋದನ್ನು ನಿಲ್ಲಿಸಿದರೆ, ಅಥವಾ ಯಾರೇ ಇರಲಿ ಅವನವನ ಪರ್ಸನಲ್ ಮೊಬೈಲಿಂದ ತೆಗೆದ್ರು ನಿಲ್ಲಿಸಿದರೆ ಸುಮಾರು ಸಮಸ್ಯೆಗಳು ಬಗೆಹರಿಸಬಹುದು, ಭಕ್ತಿ ತುಂಬ ಜಾಗೃತ ಆಗಬಹುದು ಅಂತ ನನ್ನದು ಸಹ ಭಾವನೆ, ಅದಕ್ಕೆ ಸಮ್ಮತ ಉಂಟು.
ನಿಮಗೆ ಅಂತಲ್ಲ, ಎಲ್ಲರಿಗೂ ಕೂಡ, ಅದು ಎಲ್ಲರಿಗೂ ಕೂಡ ಈ ಚಿತ್ರೀಕರಣದ ಜೊತೆ ಜೊತೆಗೆ ಸಿನಿಮಾಗಳಲ್ಲೂ ಕೂಡ ದೈವಾರಾಧನೆಯನ್ನು ಬಳಸುವಂತದ್ರ ವಿರುದ್ಧ ಎಲ್ಲರೂ ಸೇರ್ಕೊಂಡು ನಿರ್ಣಯ ಮಾಡಿದ್ರೆ ಏನ್ ತಪ್ಪಾಗುತ್ತೆ ಅಂತ. ಯಾಕಂದ್ರೆ ಅದು ನಮ್ಮ ನಂಬಿಕೆ, ಅಲ್ಲಿ ಎಲ್ಲರೂ ಸೇರ್ಕೊಂಡು ಮಾಡ್ಬೇಕು.
ಎಲ್ಲರೂ ಸೇರಿದರೆ ತಪ್ಪಾಗುವುದಿಲ್ಲ, ಸತ್ಯ, ಎಲ್ಲರೂ ಸೇರಿದರೆ ತಪ್ಪಾಗುವುದಿಲ್ಲ
ಯಾಕಂದ್ರೆ ಅದು ನಮ್ಮ ನಂಬಿಕೆ, ಈ ನೆಲದ ನಂಬಿಕೆಯನ್ನ ಯಾರೋ ಒಬ್ಬ ನೋಡ್ಬೇಕು, ಯಾರೋ ದೇಶದ
ಸರ್. ಇಲ್ಲಿ ಏನಾಯ್ತು ಹೇಳ್ತೇನೆ, 76ರಲ್ಲಿ ತುಳುನಾಡ ಸಿರಿ ಅಂತ ಅಲ್ಲಲ್ಲ ಬಂತು, ಒಂದು ಒಬ್ಬೊಬ್ಬರು ಸ್ಪಷ್ಟೀಕರಣ ಕೊಡುದು, ನಾನಲ್ಲ.
ಸರ್ ಕೊಡುವವರು ಕೊಡ್ತಾರೆ, ಆಗ ಸೋಷಿಯಲ್ ಮೀಡಿಯಾ ಆಕ್ಟಿವ್ ಇರಲಿಲ್ಲ.
ಆದರೆ ನಾನೀಗ ಕರಿಬೋದು ಸರ್ ಎಲ್ಲರನ್ನು, ಎಲ್ಲ ದೈವಸ್ಥಾನದವರು ಸೇರುವುದಿಲ್ಲ.
ಇಲ್ಲ ಇಲ್ಲ ಸರ್, ಸೇರ್ಬೇಕು ಸರ್. ಯಾಕೆ ಸೇರುದಿಲ್ಲ?
ಸೇರ್ಬೇಕಂದ್ರೆ ಸರಕಾರದ ವತಿಯಿಂದ ಬಂದರೆ ಸೇರ್ಬೋದು
ಎಲ್ಲರೂ ಅಲ್ಲ, ನೀವೆಲ್ಲರೂ ದೈವಾರಾಧನೆ ಮಾಡ್ತೀರಂದಾಗ ನೀವೆಲ್ಲರೂ ಸೇರ್ಬೇಕು, ನಿಮ್ಮ ಪರವಾಗಿ ಎಲ್ಲರೂ ಸೇರಿ ನಾವು ನಿಲ್ತೇವೆ.
ಅಲ್ಲ. ಈಗ ಇಲ್ಲಿಗೆ ಸರ್, ಇಲ್ಲಿಗೀಗ ಎಲ್ಲ ದೈವಸ್ಥಾನದವರನ್ನು ಹೇಳಿಕೆ ಕೊಟ್ಟಿದ್ದೇವೆ, ಯಾರು ಬರಲಿಲ್ಲ.
ಯಾಕೆ ಬರುದಿಲ್ಲ? ಇದು ಪ್ರಶ್ನೆ ನೋಡಿ. ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂದ್ರೆ ನೀವು ದೈವಾರಾಧನೆಗಳೆಲ್ಲ ಆ ರೀತಿಯಾಗಿ ಆಗುವಾಗ ಅದೇನು ತಪ್ಪಾಗುತ್ತೆ?
ಸತ್ಯ, ಅದು ಸತ್ಯ.
ಅದನ್ನ ನೀವು
ನೋಡಿ, ನಮಗೆ ಚಿತ್ರೀಕರಣ ಬೇಡ ಹೇಳ್ತಾರೆ, ನಾಳೆಯಿಂದ ಒಂದು ಕಡೆಯಲ್ಲಿ ನಾಡದಿಂದ ನೇಮ ನಡೀತದೆ, ಅಲ್ಲಿಂದ ಲೈವ್ ಶುರು ಆಗ್ತದೆ.
ನೋಡಿ, ಇದು ತಪ್ಪಲ್ಲ, ಇದೇ ತಪ್ಪು, ಅದನ್ನು ಹೇಳ್ಬೇಕು.
ಅಲ್ಲ, ನಾನು ಹೇಳುದು ನಾವು ಸೇರ್ಬೋದು. ನೀವು ಹೇಳಿದ ಹಾಗೆ ಒಂದು ನಾವು ನಮ್ಮ ಕ್ಷೇತ್ರದಿಂದ ನಾವು ಮೀಟಿಂಗ್ ಕರೆದು ಸೇರ್ಬೋದು, ಚಿತ್ರೀಕರಣ ನಮ್ಮಲ್ಲಿ ನಿಲ್ಲಿಸುವ. ಅಥವಾ ಇದೇ ರೀತಿ ಈಗ ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಇದರ ಮೊದಲು ನಾನು ಆ ಹೆಸರು ತೆಗೆಯುವುದು ಬೇಡ ಅಂತಿತ್ತು. ತಮ್ಮಣ್ಣ ಶೆಟ್ಟರು ನಾವು 20 ವರ್ಷದ ಮೊದಲು ಒಳ್ಳೆಯ ಆತ್ಮೀಯರಾಗಿತ್ತು.
ಅವರ ವಿಚಾರಗಳು ಕೆಲವೊಂದು ಹೌದು ಅಂತ ಕಾಣ್ತಾ ಇತ್ತು. ತೋಡ್ದ ನೀರು ಗುಡ್ಡೆದ ಪುರ್ಪ ಅಂತ ಏನೋ ಒಂದು ಸುಧಾರಣೆ ತರ್ತಾರೆ ಅಂತ ಎಣಿಸಿತ್ತು. ಈಗ ಈ ಕ್ಷೇತ್ರವನ್ನು ತಗೊಳ್ಳಿ, ಎಲ್ಲಿಂದ ತರುವುದು ನೀರನ್ನು? ಎಲ್ಲಿಂದ ಕಾಟು ಪುಷ್ಪ ಗುಡ್ಡೆ ಪುಷ್ಪವನ್ನು ತರಬೇಕು? ಒಂದು ಸುಧಾರಣೆ, ಇಲ್ಲಿಯೇ ಬದಿಯಲ್ಲಿ ಕೇಪುಳ ಗಿಡವನ್ನು ನಡುವಂಥ ಸುಧಾರಣೆ, ಅಥವಾ ಬಾವಿಯ ನೀರು ತೋಡಿನಾಗೆ ಹರಿಯುವಂಥ ಇಂಥದ್ದು ಮಾಡ್ತಾರೆ ಅಂತ ಎಣಿಸಿದ್ದು. ಇವರು ಇವರ ಪ್ರಚಾರ ಹೋದರು. ದೈವಾರಾಧನೆ ಕಟ್ಟುಗಳಲ್ಲಿ ಸಿಕ್ಕುವಂಥ ವಸ್ತುಗಳು ಈಗಿನ ಕಾಲದಲ್ಲಿ ಸಿಗ್ತಾ ಇಲ್ಲ.
ನಿಮ್ಗೆ ಅನಿಸುತ್ತಾ
ಇದಕ್ಕೆ ಎಲ್ಲ ಟೀಮಿನವರು ಸೇರಿ ಅದನ್ನು ಸರಿ ಮಾಡ್ತಾರೆ ಅಂತ ಹೋರಾಟವನ್ನು ಮಾಡಿದರೆ ನಮ್ಮ ಸಮಿತಿ ಅದರ ಎದುರು ನಿಲ್ತದೆ.
ಈಗ ದೈವ ಅಂದ್ರೆ ಅಲ್ಲ, ಒಂದೇ ಒಂದೇ ರೀತಿಯ ಅಭಿಪ್ರಾಯ ಹೊಂದಿದ್ದ ದೈವಾರಾಧನೆಗೆ ಈಗ ತಮ್ಮಣ್ಣ ಶೆಟ್ಟರ ಅಭಿಪ್ರಾಯಕ್ಕೂ ಸಮಾನವಾದಂತ ಅಭಿಮಾನಿ ವರ್ಗ ಇದೆ ಅಂತ ನಾನು ನಂಬುದು.
ಇಲ್ಲ ಇಲ್ಲ ಇಲ್ಲ, ಅಲ್ಲಲ್ಲ, ನಾವು ಫೋನ್ ಮಾಡಿದ್ದೇವೆ, ನಾವು ಅಲ್ಲಿ ಫೋನ್ ಮಾಡಿದ್ದೇವೆ,
ಇದೆ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಇದೆ ಸರ್. ಇಲ್ಲ ಇಲ್ಲ, ಅಲ್ಲ ಅಲ್ಲ,
ನಾವು ಫೋನ್ ಮಾಡಿದ್ದೇವೆ. ಇಲ್ಲ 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 ಇಲ್ಲ, ಒಂದು 10 ಮಂದಿ
ಅವರ ಜಾಗಕ್ಕೆ ಹೋಗುದಿಲ್ಲ, ಅವ್ರು ನಿಮ್ಮ ಜಾಗಕ್ಕೆ ಬರುದಿಲ್ಲ, ಅದು ಸಹಜ ವಾಸ್ತವ. ನಾವು ಬಂದಲ್ಲಿ
ನಾವು ಹೋಗ್ತೇವೆ, ನಾವು ರೆಡಿ ಇದ್ದೇವೆ, ನಾವು ರೆಡಿ ಇದ್ದೇವೆ.
ಕರೆಕ್ಟ್.
ಮೀಡಿಯಾದಲ್ಲಿ ಕೂತ್ಕೊಂಡು ನಮಗೆ ಬಕೆಟ್ ಗಿಕೆಟ್ ಅಂತ ಮಾತನಾಡುವ ವ್ಯಕ್ತಿ ದೈವಾರಾಧನೆಯನ್ನ ಹೊಗಳುವ ದಾಟಿ ಅವನ ವ್ಯಕ್ತಿತ್ವದಲ್ಲಿ ಕಾಣ್ತದೆ. ಒಂದು ದೈವಾರಾಧನೆಯನ್ನ ನಿಜವಾಗಿ ಜೀವನದಲ್ಲಿ ಆಧಾರಣೆ ಮಾಡಿದಾನೆಂತಾದರೆ ಅವನ ಮನೆತನದ ದೈವದ ಎದುರು ನಾನು ಬರ್ತೇನೆ, ನೀವು ನನ್ನನ್ನು ಕರ್ಕೊಂಡು ಹೋಗಬೇಕು. ಅಲ್ಲಿ ಚಿನ್ನ ಕದ್ದ ಕೇಸ್ ಇನ್ನೂ ಬಾಕಿ ಉಂಟು. ನಿನ್ನೆ ರಾತ್ರಿ ಒಬ್ಬರು ಫೋನ್ ಮಾಡಿದರು, ನೀವು ಇಲ್ಲಿ ಬನ್ನಿ ಅಂತ ಹೇಳಿದರು. ಯಾಕೆ ಹೇಳ್ತಾರೆ? ಕೊಂಡಾನ ಕ್ಷೇತ್ರ, ನಾನು ಕ್ಷೇತ್ರದ ಹೆಸರು ತೆಗಿತೇನೆ, ಚಿನ್ನದ ಕೇಸು ಬಾಕಿ ಉಂಟು. ಅವರ ಮನೆತನದ ಷಣ್ಮುಖ ದೇವಸ್ಥಾನ, ನೀವು ಮೀಡಿಯಾದವರು ಬರ್ತೀರಿ ಅಂತ ಆದರೆ ನಾನು ಕರ್ಕೊಂಡು ಹೋಗ್ತೇನೆ. ಅಲ್ಲಿ ಹೇಳಿದ್ರು ಇಡೆಗು ಬಲೆ ನೆಲ ಮುಟ್ಟುದು ಪಾತೆರಲ್ಲಿ ಹೇಳಿದರು. ಒಂದು ದೈವಸ್ಥಾನದ ಚಿನ್ನವನ್ನು ಕದ್ದು ಒಂದು ಏನೆಲ್ಲ ಮಾಡಿಕೊಂಡು ದೈವದ ವಿಚಾರ ಮಾತನಾಡಲಿಕ್ಕೆ ಅರ್ಹತೆ ಇಲ್ಲ ಅಂತ ನಾನು ಹೇಳ್ತೇನೆ. ನೀವು ಏನು ಬೇಕಾದ್ರೆ ಹೇಳಿ, ನಾನು ಬಕೆಟ್ ಇಡ್ತಾನೆ ಹೇಳಿದಕ್ಕೆ ರೆಡಿ ಇಲ್ಲ. ಒಂದು ದೈವದ ಚಿಂತನೆ ಮಾಡ್ತಾನಂತಾದರೆ ದೈವಕ್ಕೆ ತಪ್ಪು ಬೈಲೇಬಾರ್ದು, ದೇವರನ್ನು ಆರಾಧನೆ ಮಾಡ್ತಾನಂತಾದರೆ ದೇವರಿಗೆ ಬೈಲೇಬಾರ್ದು, ಅದು ನಮ್ಮ ನಾಲಿಗೆಯಲ್ಲಿ ಬರಬಾರ್ದು. ಬಂತು ಅಂತಾದರೆ ಆಡಂಬರ ನಾಟಕ ಅಂತ ಹೇಳ್ತೇನೆ ನಾನು. ಎಂಜಿನ ಅನ್ಬಾರ್ದು ನಿಗುಲು. ನೀವು ಹೇಳ್ಬೋದು ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಅಂತ, ಅಲ್ಲಿ ಉಳಿದದು ಓದುದಿಲ್ವಾ ನೀವು? ಬಾಂಬೆ ಲಿಸ್ಟ್ ಹಿಡಿಸಿದ ಕೆಳಗೆ ಓದಿ ಸರ್.
ಇದೆ, ಅದು ಓದ್ತೇವೆ.
ಅಲ್ಲಲ್ಲ, ನೀವು ಹೇಳಿದಕ್ಕೆ ಹೇಳುದು. ನೀವು TV ಮಾಧ್ಯಮ ಹೇಳಿದ ಮೇಲೆ ನೀವು TV ಮಾಧ್ಯಮಕ್ಕೆ ಎಗೇನ್ಸ್ಟ್ ಹೋಗುದಿಲ್ಲ, ಅದು ವೃತ್ತಿ ಧರ್ಮ ಅಂತ ಹೇಳ್ತೇವೆ. ಮತ್ತೆ ವಾರಾಹಿ ಪಂಜುರ್ಲಿ ಯಾಕೆ ಅಂತ ನನ್ನ ಹತ್ರ ಕೇಳಬಾರ್ದು. ನನ್ನ ಅಪ್ಪ ತಂದದ್ದಲ್ಲ, ನನ್ನ ಅಜ್ಜ ತಂದದ್ದಲ್ಲ, ಈ ಜಾಗದಲ್ಲಿ ಮೊದಲಿಂದ ಉಂಟು, ಅದನ್ನು ಹೆಸರು ತೆಗಿಲಿಕ್ಕೆ ನನಗೆ ಅಧಿಕಾರ ಇಲ್ಲ. ಸತ್ಯವಾ? ನಿಮ್ಮ ನಿಮ್ಮ ಮನೆಯ ಪಂಜುರ್ಲಿ, ನಿಮ್ಮ ನಿಮ್ಮ ಮನೆಯ ದೈವಸ್ಥಾನಕ್ಕೆ ನಾನು ಕೈ ಹಾಕ್ಲಿಕ್ಕೆ ಆಗ್ತದಾ? ಇಲ್ಲಿ ಆಡಳಿತ ಮಂಡಳಿ ಉಂಟು, ಇಲ್ಲಿ ಒಂದು ರೀತಿ ನಿಯಮ ಉಂಟು, ಅದು ಮಾತ್ರ ಆಗ್ತದೆ.
ಸರ್, ಅಲ್ಲಿ ಪ್ರಶ್ನೆ ಅಂತಂದ್ರೆ, ಇವರು ಕೇಳಿದ ಪ್ರಶ್ನೆ ಏನಂತ ಹೇಳಿದ್ರೆ, ದೈವಾರಾಧಕರಾಗಿ ವಾರಾಹಿ ಪಂಜುರ್ಲಿ ಆ ಹೆಸರಿನಲ್ಲಿ ಏನು ಕತೆ ಇದೆ, ಆ ಕತೆ ಬೇಸಿಸ್ ಮೇಲೆ.